ನೋಡಿ ಫ್ರೆಂಡ್ಸ್, ಈ ರೆಸಿಪಿ ಮಾಡಲಿಕ್ಕೆ ತುಂಬ ಈಸಿ ಮತ್ತು ಬೇಗ ಮಾಡಬಹುದು, ಹಾಗೆಯೇ ತುಂಬ ಟೇಸ್ಟಾಗಿರುವಂಥ ರೆಸಿಪಿ. ಹೆಚ್ಚುಳಿದಿರುವಂಥ ಮಸಾಲೆ ಎಲ್ಲ ಇದಕ್ಕೆ ಅಂಟಿಸ್ಕೊಳ್ಬೇಕು ಈ ಥರ.
ವಾವ್, ಅದ್ಭುತ ಊಟ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕಾನಕಿಯಿಂದ ಬಂದ ನಂತರ ಯಾವುದೇ ವೀಡಿಯೋಸ್ಗಳನ್ನ ಮಾಡಿಲ್ಲ, ಒಂದನ್ನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ದೊಡ್ಡಪ್ಪನ ಮನೆ ಕಾನಕಿ ಊರಲ್ಲಿ ಇದೆ. ಸೊ ಅಲ್ಲಿ ನಮ್ಮ ನೆಂಟರ ಮನೆಯೆಲ್ಲ ತುಂಬ ಉಂಟು. ಅಲ್ಲೆಲ್ಲನೂ ಕೂಡ ನಾನು ಒಂದು 2 ದಿನ ಇದ್ದು ಓಡಾಡ್ಕೊಂಡು ಬಂದಿದ್ದೀನಿ. ಸೊ ಇದ್ರ ಹಿಂದೆ ಅದರ ಸೀರೀಸ್ಗಳನ್ನೆಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ರೆ ಅವರೆಲ್ಲರೂ ಕೂಡ ಚೆಕ್ ಮಾಡಿಬಿಟ್ಟು ಆ ವೀಡಿಯೋಸ್ಗಳನ್ನೆಲ್ಲ ನೋಡಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಐ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ. ಹಾಗೆಯೇ ಈಗ ಈ ಥರ ತೋಟದ ಕಡೆ ಮತ್ತು ಹೊರಗಡೆ ನಾನು ಮೊದಲೆಲ್ಲ ಒಂದಿಷ್ಟು ರೆಸಿಪಿಗಳನ್ನೆಲ್ಲ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗ ತುಂಬ ದಿನ ಆಯಿತು ಆ ಥರ ವೀಡಿಯೋಸ್ಗಳನ್ನೆಲ್ಲ ಮಾಡ್ದೇನೆ. ಹಾಗಾಗಿ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಇವತ್ತೊಂದು ಹೊರಗಡೆ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ಅದು ಬಂಗಡೆ ಗ್ರೀನ್ ಮಸಾಲ ಫ್ರೈ ಅಂತ ಮಾಡ್ತಾಯಿದ್ದೀನಿ ಹೊರಗಡೆ. ಔಟ್ಸೈಡ್ ಕುಕ್ಕಿಂಗ್ ವಿಡಿಯೋ ಆಗಿರುತ್ತೆ ಇದು. ಸೊ ನಿಮ್ಮೆಲ್ರಿಗೂ ಕೂಡ ತುಂಬ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಸುತ್ತಮುತ್ತ ಇರುವಂಥ ಗ್ರೀನರಿ ಎಲ್ಲ. ಹಾಗೆಯೇ ಇವತ್ತಿನ ವಿಡಿಯೋಗೆ ಅಂದರೆ ಇವತ್ತಿನ ಮಾಡ್ತಿರುವಂಥ ರೆಸಿಪಿಗೆ ಏನೆಲ್ಲ ವಸ್ತುಗಳು ಬೇಕು ಅನ್ನೋದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದೊಂದಾಗಿ ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಹೇಗೆ ಮಾಡೋದಂತ ನೀವು ಕೊನೆವರೆಗೂ ನೋಡಬೇಕಾಯ್ತಾ ವೀಡಿಯೋಸನ್ನು. ನೋಡಿ ಫ್ರೆಂಡ್ಸ್, ಈ ರೆಸಿಪಿ ಮಾಡಲಿಕ್ಕೆ ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು, ಹಾಗೆಯೇ ತುಂಬ ಟೇಸ್ಟಾಗಿರುವಂಥ ರೆಸಿಪಿ. ಹಾಗಾಗಿ ಬೇಗ ಬೇಗ ಮಾಡೋಣ ನಾವು. ಅದರ ರೆಸಿಪಿಯನ್ನು ಕೂಡ ಹೇಗೆ ಮಾಡೋದು ಅಂತ ನೋಡೋಣ, ಮತ್ತು ಅದಕ್ಕೆ ಯಾವ್ಯಾವ ವಸ್ತುಗಳನ್ನೆಲ್ಲ ಸೇರಿಸ್ತೀವಿ ಅಂತ ಈ ತಟ್ಟೆಯಲ್ಲೂ ಉಂಟು ನೋಡಿ, ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಫಸ್ಟಲ್ಲಿ ನಾನು ಇಲ್ಲಿ ಪುದೀನ ಸೊಪ್ಪನ್ನು ಒಂದು ಸ್ವಲ್ಪ ಆಗುವಷ್ಟು ತಗೊಂಡಿದ್ದೀನಿ. ಆಮೇಲೆ ಶುಂಠಿ ಒಂದು ಸಣ್ಣ ಚೂರಾಗುವಷ್ಟು, ಆಮೇಲೆ ಇದು 2 ಕಡ್ಡಿಯ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಗಡ್ಡೆಯ ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಹಾಗೆಯೇ ಕೊತ್ತಂಬರಿ, ಮತ್ತು ಒಂದು ಚಮಚ ಆಗುವಷ್ಟು ಇದು ಬಡಸೊಪ್ಪು, ಆಮೇಲೆ ಇದು ಕೊತ್ತಂಬರಿ, ಹಾಗೆಯೇ ಸೂಜಿ ಮೆಣಸು. ನಾವು ಇದಕ್ಕೆ ಒಣ ಮೆಣಸು ಅಂದರೆ ಕೆಂಪು ಮೆಣಸನ್ನು ಬಳಸೋ ಹಾಗಿಲ್ಲ, ಗ್ರೀನ್ ಫ್ರೈ ಮಾಡ್ತಾ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಸೂಜಿ ಮೆಣಸನ್ನು ತಗೊಂಡಿದ್ದೀನಿ ನೋಡಿ. ಆಮೇಲೆ ಒಂದು ಚಮಚ ಆಗುವಷ್ಟು ಬಿಳಿ ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಅದಾದಮೇಲೆ ಒಂದು ನಮಗೆ ಹುಳಿಗೆ ತಕ್ಕಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ನಾವು ಬೇಕಿದ್ದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಳ್ಬೋದು. ಸೊ ಇದು ಕರಿಮೆಣಸು ಮತ್ತು ಸೂಜಿ ಮೆಣಸು ಖಾರ ಇರ್ತದೆ, ಹಾಗಾಗಿ ಇದಿಷ್ಟೇ ಸಾಕು ಅಂತ ನೋಡಿ. ಇದಿಷ್ಟು ಬೇಕೇ ಬೇಕಾಗ್ತದೆ ಈ ಮಸಾಲ ಫ್ರೈಗೆ ಸಾಮಗ್ರಿಗಳು. ಸೊ ಇದನ್ನೆಲ್ಲ ನಾನು ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದುಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಯ್ದು ಉಪ್ಪಲ್ಲಿ ನೆನೆಸ್ಕೊಂಡಿರುವಂಥ ಎರಡು ಬಂಗಡೆ ತಗೊಂಡಿದ್ದೀನಿ. ಇದು ಹಸಿರು ಬಂಗಡೆ ಆಯಿತಾ. ಇದಕ್ಕೆ ನಾನು ಈಗ ರೆಡಿ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ತೇನೆ. ನೋಡಿ, ಈ ಥರ ಪೇಸ್ಟನ್ನು ಹಚ್ಚಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು, ಉಪ್ಪಲ್ಲಿ ನೆನೆಸಿಟ್ಕೊಂಡಿರೋದೆ, ಸೊ ಸ್ವಲ್ಪ ಹಾಕಿದರೆ ಸಾಕು. ಅದಾದಮೇಲೆ ಕಾರ್ನ್ಫ್ಲೋರ್ ಸ್ವಲ್ಪ ಪೇಸ್ಟು ಮೀನಿಗೆಲ್ಲ ಅಂಟ್ಕೊಳ್ಳಿ, ಮತ್ತು ನಾವು ಎಣ್ಣೆಯಲ್ಲಿ ಹಾಕಿದಾಗೆಲ್ಲ ಸ್ವಲ್ಪ ಮಸಾಲೆಲ್ಲ ಬಿಡಬಾರ್ದು ಅಂತ ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹಚ್ಚಬೇಕು.
ಹಲೋ, ನಮಸ್ಕಾರ ಕರ್ನಾಟಕ. ಮದುವೆ ಸಮಾರಂಭಗಳಿಗೆ ಫೋಟೋಗ್ರಫಿ ಹುಡುಕುತ್ತಿದ್ದೀರಾ? ಹಾಗಾದರೆ ಪ್ರೊಫೆಷನಲ್ ವೆಡ್ಡಿಂಗ್ ಫೋಟೋಗ್ರಫಿ ನಿಮಗಾಗಿ ಒಂದು ಸುವರ್ಣಾವಕಾಶವನ್ನು ತಂದಿದೆ. ನಾವು ಕರ್ನಾಟಕದ ಎಲ್ಲಾ ಭಾಗಗಳಲ್ಲಿಯೂ ಸೇವೆಯನ್ನು ನೀಡುತ್ತಿದ್ದು, 10 ವರ್ಷಗಳಿಗಿಂತ ಅಧಿಕ ಅನುಭವವುಳ್ಳ ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್ ಮತ್ತು ಎಡಿಟರ್ಸ್ಗಳನ್ನ ಹೊಂದಿದ್ದೇವೆ. ನಮ್ಮಲ್ಲಿ wedding, pre wedding, post wedding, engagement, reception, model shoot, birthday shoot ಮುಂತಾದ ಎಲ್ಲಾ ರೀತಿಯ ಸಭೆ ಸಮಾರಂಭಗಳಿಗೆ ಫೋಟೋ ಮತ್ತು ವಿಡಿಯೋ ಮಾಡಿಕೊಡಲಾಗುವುದು. ನಿಮಗೆ ಉತ್ತಮ ಗುಣಮಟ್ಟದ ಆಲ್ಬಮ್ ಡಿಸೈನ್ಸ್ ಅನ್ನು ಕೈಗೆಟಕುವ ದರದಲ್ಲಿ ನಿಮ್ಮ ವಿಳಾಸಕ್ಕೆ ತಲುಪಿಸಲಾಗುವುದು. ನಿಮ್ಮ ನೆನಪುಗಳನ್ನು ಮೆಲುಕು ಹಾಕಲು ಈ ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ.
ಈಗ ನೋಡಿ, ನೆನೆಸಿಟ್ಟಿರುವಂಥ, ಅಂದರೆ ಮಸಾಲದಲ್ಲಿ ನೆನೆಸಿಟ್ಟಿರುವಂಥ ಮೀನನ್ನು ಹಾಕ್ಕೊಂಡು ಚೆನ್ನಾಗಿ ಮಸಾಲ ಅಂಟ್ಕೊಂಡಿದೆ. ಈ ಥರ ಹೆಚ್ಚುಳಿದಿರುವಂಥ ಮಸಾಲೆ ಎಲ್ಲ ಇದಕ್ಕೆ ಅಂಟಿಸ್ಕೊಳ್ಬೇಕು ಈ ಥರ.
ಸ್ವಲ್ಪ ಎಣ್ಣೆ ಹಾಕುವ. ಆಮೇಲೆ ನೋಡಿ ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಇದು ಮಸಾಲ ಪೇಸ್ಟ್ ಸ್ವಲ್ಪ ಇತ್ತಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಸೂಪರಾಗಿರುವಂಥ ನೋಡಿ ಬಂಗುಡೆ ಹಸಿರು ಮಸಾಲ ಫ್ರೈ ಏನು ಸಖತ್ತಾಗಿ ಬಂದಿದೆ ಗೊತ್ತಾ? ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಈ ಥರ ಫ್ರೈ ಇಷ್ಟ ಆಗಿದರೆ ಮಿಸ್ ಮಾಡ್ತೀನಿ ತಿನ್ನಿ. ಇದು ಬಿಸಿ ಬಿಸಿ ಇದೆ ಫ್ರೆಂಡ್ಸ್. ವಾವ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಇದಕ್ಕೆ ಮಸಾಲೆ ಹಚ್ಕೊಂಡು ತಿಂತಾ ಇದ್ರಲ್ಲ, ಸಖತ್ತಾಗಿರುತ್ತೆ. ಇವತ್ತಿನ ಊಟ ಅಂತೂ ಬೊಂಬಾಟ ಭೋಜನ.
ಇವತ್ತಿನ ಬೊಂಬಾಟ ಭೋಜನ ನೋಡಿ, ಕುಚ್ಚಲಕ್ಕಿ ಅನ್ನ, ಮೀನು ಸಾರು. ಇದು ಎಂಥರ ಮೀನು ಅಂತಂದರೆ ಗೊನಡಿ ಅಂತ ಬರ್ತದೆ ನೋಡಿ, ಸಿಪ್ಪೆ ಸೊಗೆಯೋದು, ಆ ಮೀನು ಸಾರು, ಅದೇ ಮೀನಿನ ಫ್ರೈ. ಇವಾಗ ನಾನು ಮಾಡಿರುವಂಥ ಗ್ರೀನ್ ಮಸಾಲ ಫ್ರೈ ಸ್ವಲ್ಪ ತಗೊಂಡಿದ್ದೇನೆ. ಆಮೇಲೆ ಇದು ಚಿಕನ್ ಸುಕ್ಕ, ಕುಡಿಲಿಕ್ಕೆ ರಾಗಿ ಗಂಜಿ. ವಾವ್, ಅದ್ಭುತ ಊಟ.